ಹಾಯ್ ಹಲೋ ಬರ್ರಿ friends, K J D superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ, ದಸರಾ ಒಳಗೆ ಇದು ಒಂದು ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ಕೊಂಡಿರಲಿಲ್ಲ, ಇವತ್ತು ಇದನ್ನು ಶೇರ್ ಮಾಡ್ಕೊಳಕತ್ತೆ ನೋಡ್ರಿ. ಮನೆ ಒಳಗಿನ ಆಯುಧ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಗಾಂಧಿನಗರದೊಳಗೆ ಜಂಬೂ ಸವಾರಿ ನಡಿತೈತ್ರಿ. ಈ ಥರ ನೋಡ್ರಿ, ಧಾರವಾಡ ದಸರಾ ಜಂಬೂ ಸವಾರಿ ಸಮಿತಿ ಅಂಥೇಳಿ ಜಂಬೂ ಸವಾರಿ ನಡಿತೈತಿ. ಇದನ್ನು ನೋಡೋಕೆ ಅಂತೂ ನಾವು ವರ್ಷನೂ ಬಂದ ಬರ್ತೇವೆ. ಈ ವರ್ಷ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡ್ರಿ. ಇದಂದ್ರೆ ದೊಡ್ಡದಂದ್ರೆ ದೊಡ್ಡ ಪ್ರಮಾಣದಾಗ ನಡಿತೈತಿ. ನಮಗೆ ಮೈಸೂರಿಗೆ ಹೋಗಕ್ಕೆ ಆಗಲಿಲ್ಲ ಅಂದ್ರೆ ಏನಾತ, ಮೈಸೂರನ್ನ ಇಲ್ಲೇ ಬಂದಷ್ಟು ಸಂತೋಷ ನಮಗೈತಿ ನೋಡ್ರಿ. ಈ ಜಂಬೂ ಸವಾರಿ ಆಯೋಜನೆ ಮಾಡಿದವ್ರಿಗೂ, ಆಮೇಲೆ ಇದನ್ನು ದೊಡ್ಡ ಪ್ರಮಾಣದಾಗ ಎಲ್ಲರೂ ನಡೆಸ್ಕೊಟ್ಟವ್ರಿಗೂ ನಮ್ಮದೊಂದು ನಮ್ಮದೊಂದು ಅಭಿನಂದನೆಗಳು ರೀ. ಇಷ್ಟೆಲ್ಲ ಮನ್ಯಾಗ ಮನೆ ಒಳಗಿನ ಒಂದು ಸಣ್ಣ ಪುಟ್ಟ ಫಂಕ್ಷನನ್ನು ಮೇಂಟೈನ್ ಮಾಡ್ಬೇಕಂದ್ರೆ ದೊಡ್ಡದು ಇದಾಗಿರ್ತೈತಿ. ಅಂಥದ್ರೊಳಗೆ ಹೀಗೆಲ್ಲ ಮೇನ್ ರೋಡ್ನಾಗ ತೊಗೊಂಡು ಹೋಗೋದು ಬರೋದು, ಇಷ್ಟೆಲ್ಲ ಮಂದಿನ ಮೇಂಟೈನ್ ಮಾಡೋದಂದ್ರೆ ಸಣ್ಣ ಸಣ್ಣ ವಿಷಯ ಅಲ್ಲ. ಇದನ್ನೆಲ್ಲ ಆಯೋಜನೆ ಮಾಡಿದವ್ರಿಗೆ ನಮ್ಮದೊಂದು ಸಲ್ಯೂಟ್ ಇರ್ತೈತೆ ರೀ. ಮತ್ತಿನ್ನೇನೈತ್ರಿ, ಎಲ್ಲ ಥರದ ಹಳೆ ಮಾಡಲ್ಸ್ ಗಾಡಿ, ಹಳೆ ಹಳೆ ಟೈಪ್ ಈಗೆಲ್ಲ ನೋಡೋಕೆ ನಮಗಿದೆಲ್ಲ ಸಿಗಂಗಿಲ್ಲ. ಹುಡುಗರ್ನ ಹುಡುಗರು ಈ ಥರ ಐತಿ ಇದನ್ನೆಲ್ಲ ನೋಡೋದನ್ನು ಸಿಗಂಗಿಲ್ಲ ನೋಡ್ರಿ. ಇದನ್ನಂತೂ ಹುಡುಗರ್ಗೆ ತೋರಿಸೋದೇ ಇತ್ತು. ಈಗಂತೂ ಮಕ್ಕಳು ಮೂರು ಮಂದಿ ಹೆಚ್ಚು ಕಮ್ಮಿ ದೊಡ್ಡವರಾಗ್ಯಾರ, ಅವರಷ್ಟು ಅವರು ಅಡ್ಡಾಡ್ತಾರ ಅಂಥೇಳಿ ನಾನು ಕರ್ಕೊಂಡು ಬಂದಿದ್ದೆ ನೋಡ್ರಿ. ಈ ರೀತಿ ಅಜ್ಜಗಳು ಈ ರೀತಿ ಎಲ್ಲ ವೇಷಭೂಷಣ ಹಾಕ್ಕೊಂಡವರು, ವರಾಹ ವೇಷ ನಡೆದಿತ್ತು. ಈ ಥರ ನೋಡ್ರಿ ಎಲ್ಲ ದೇವ್ರ. ಇಂಥ ಗೊಂಬಿನೆಲ್ಲ ನಾವು ಎಲ್ಲಿ ನೋಡ್ತೇವೆ, ಎಲ್ಲಿನೂ ನೋಡಕ್ಕೆ ಸಿಗಂಗಿಲ್ಲ. ಇಂಥದ ಜಂಬೂ ಸವಾರಿ ಒಳಗನ ಇದನ್ನು ನೋಡ್ಬೋದು ನೋಡ್ರಿ. ಹುಡುಗರು ಒಂಥರ ಇದರ ಹೊಸ ಅನುಭವ ಇರ್ತೈತಿ ಇದನ್ನು ನೋಡೋದಂದ್ರೆ. ಹೊಸ ಹೊಸ ಟೈಪ್ ರಥ ಇವನ್ನೆಲ್ಲೆಲ್ಲೋ ಬೇರೆ ಬೇರೆ ಊರಿಂದ ಇವನ್ನೆಲ್ಲ ತರಿಸಿರ್ತಾರೆ. ಮತ್ತು ಬೇರೆ ಬೇರೆ ಊರಿಂದನೂ ಬಂದು ಈ ಪ್ರೋಗ್ರಾಮನ್ನ ನಡೆಸ್ಕೊಡ್ತಿರ್ತಾರೆ. ಇವ್ರಿಗೂ ನಮ್ಮ ನಮ್ಮ ಕಡೆಯಿಂದ ಒಂದು ವಂದನೆಗಳು ರೀ. ಇದನ್ನೆಲ್ಲ ಮೇಂಟೈನ್ ಮಾಡಿದ ನಮ್ಮ ಪೊಲೀಸ್ ಸಂಘದ ಸಂ ಅಭ್ಯರ್ಥಿ ನಮ್ಮ ಪೊಲೀಸ್ ಸಿಬ್ಬಂದಿಯವ್ರಿಗೂ ನಮ್ಮದೊಂದು ನಮ್ಮದೊಂದು thanks ಅಂತ ಹೇಳ್ತೇನೆ ರೀ. ಅದನ್ನಿಷ್ಟೆಲ್ಲ ಮುಗಿಸ್ಕೊಂಡು ಅಷ್ಟೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲೇ ದೇವಿ ಕುಂದರ್ಸಿದ್ರೆ ನಮ್ಮ ಗಾಂಧಿನಗರ್ ಕ್ರಾಸ್ ಒಳಗನ. ಆ ಕ್ರಾಸ್ ಒಳಗೆ ಈ ಥರ ದೇವಿ ಹುಡುಗರು ನೋಡಿರಲಿಲ್ಲ, ಹೀಗಾಗಿ ಹುಡುಗರು ಕರ್ಕೊಂಡು ಅದನ್ನು ಜಂಬೂ ಸವಾರಿ ನೋಡ್ಕೊಂಡು ಬಂದವ್ರ ಗುಡಿಗೆ ಬಂದ್ವಿ ನೋಡ್ರಿ. ಈ ರೀತಿ ನಮ್ಮ ಈಶ್ವರ ಗುಡಿ ಇದನ್ನೆಲ್ಲ ಈ ರೀತಿ ಡೆಕೋರೇಷನ್ ಮಾಡಿದ್ರು. ಅಲ್ಲಿಂದೆಲ್ಲ ಮುಗಿಸ್ಕೊಂಡವ್ರು ಬೇಡ, ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡು ಬಂದವ್ರನ್ನ ಇಲ್ಲಿ ನೋಡ್ರಿ, ನಮ್ಮ ಏರಿಯಾದ ಬ ದೊಡ್ಡ ದೇವಿ ಬಂಡೆಮ್ಮ ದೇವಿಗೆ ಬಂದ್ವಿ ನೋಡ್ರಿ. ಬಂಡೆಮ್ಮನ ಗುಡಿ ಅಂತೂ ಭಾಳ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿದ್ರು. ದೇವಿ ಗುಡಿಗೆ ಬಂದ ಇಲ್ಲೇನೋ ನಮಸ್ಕಾರ ಮಾಡ್ಕೊಂಡು ಮನೆಗೆ ಹೋದ್ವಿ ನೋಡ್ರಿ. ನೀವು ಈ ಕಡೆ ಗಾಂಧಿನಗರಕ್ಕೆ ದಸರಾ ಒಳಗೆ ಬಂದ್ರೆ ಜಂಬೂ ಸವಾರಿನ ನೋಡ್ಕೊಂಡು ಹೋಗ್ರಿ, ಭಾಳ ಅಂದ್ರೆ ಭಾಳ ಚಂದ ಇರ್ತೈತಿ. ಈ ದೇವಿಗೂ ಒಂದಿನ ಬಂದು ಹೋಗ್ರಿ. ಮತ್ತೆ ಸಿಗ್ತೇನೆ ರೀ ಮುಂದಿನ ವಿಡಿಯೋದಾಗ. ಬಾಯ್. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.